ತೊಗೊಂಡೆ ತಗೋತಾರೆ ಸರ್. ಮಾರ್ಕೆಟಿನ ಸಮಸ್ಯೆನೇ ಬರಾಗಿಲ್ರಿ ಅಂತ. ಹಂಗ ಮಾರ್ಕೆಟ್ ಸಿಗುತ್ತೋ ಇಲ್ಲ ಅಂತಂದು ಭಯ ಬಿದ್ದು ಮಾರಕ್ ಹೋಗಲ್ಲ ಸರ್ ನಾನು. ಇದು ಒಂದು ಸ್ವಲ್ಪ ಏನಾದರೂ ಡಲ್ ಇತ್ತು ಅನ್ನಪ್ಪ ಅಂದ್ರೆ ಇಲ್ಲೇ ಒಕ್ಕಟ್ಟು ಬಿಡ್ತೀನಿ ಸರ್.
ಬೇಡ ಅದು.
ಅಲ್ರಿ, ವಾಪಸ್ ಇದಕ್ಕೆ ಸಾರ ಆಗತ್ತೆ ಸರ್ ಅದು. ಸರ್ ಇದನ್ನ ಗೊಬ್ಬರ ಆಗುತ್ತಾ ಅಂತ ನಾನು ನಿಮ್ಗೆ ವಾದಿಸ್ತಾ ಇದ್ದೀನಿ. ಆ ಲಿಂಬೆ ಹಣ್ಣು ಗೊಬ್ಬರ ಆಗಲ್ಲ ಇರುತ್ತಾ? ಆ ಡ್ಯಾಮೇಜ್ ತಗೊಂಡೋಗಿ ಅವಾಗ ರೇಟ್ ಕಡಿಮೆ ಮಾಡಿ ಅವ ಹೇಳಿದ ರೇಟಿಗೆ ತೊಗೊಳೋದು ಏನೈತ್ರಿ? ಒಳ್ಳೆ ರೇಟಿಗೆ ಚಲೋ ಮಾಲ್ ಕೊಟ್ಟು ಡ್ಯಾಮೇಜ್ ಇಷ್ಟು ಇಲ್ಲೇ ಬಿಟ್ಬಿಟ್ನಪ್ಪ ಅಂದ್ರ ಇದ್ರ ಜೊತೆಗೆ ಅದು ಸೇರ್ಕೊಂಡು ರಿಪೀಟ್ ಗೊಬ್ಬರ ಆಗುತ್ತಲ್ರಿ. ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಬಳ್ಕೊಂಡು ಹೋಗಿ ಮಾರೋದ್ ಏನೈತಿ? ಕೊಟ್ಟಾಡ್ ಕೊಡು ಕೊಟ್ಟಾಡ್ ಕೊಡು ಅವಾಗ ಹಾಕಿದ್ ನೋಡೋದು ಸರ. ಇದು ಭೂಮಿ ಫಲವತ್ತತೆ ಇರುತ್ತ, ಗಿಡದ ಮೇಂಟೆನೆನ್ಸ್ ತಾನು ಮಾಡಿಕೊಳ್ಳತ್ತ ಸರ್.
ಸೊ ಅವಸರ ಮಾಡಂಗಿಲ್ಲ.
ಮಾರ್ಕೆಟ್ನಾಗ ತಗೊಂಡೋಗಿ ಮಾರೋದಷ್ಟ ಬೆಳೆ ಅಲ್ಲ, ಇಲ್ಲಿ ಬಿದ್ದಿದ್ದಿಷ್ಟು FD, ಇದು ಬಿದ್ದು ಕೆಟ್ಟಿದ್ದಿಷ್ಟು ಲಾಭ, ಅದು ಮುಂದೊಂದ್ ದಿವ್ಸ ಕೊಡತ್ರಿ ಅದು. ಇದನ್ನ ಅಷ್ಟ ಗಮನದಾಗ ಇಟ್ಕೋಬೇಡ ಸರ್ ನಾವು. ಅಲ್ರಿ, ಈಗ ನಾವು ಕಸ ಕಡ್ಡಿ ಹೇಳ್ತಿದ್ರಿ, ಮತ್ತ ಅದು ಸೇರಲ್ಲ ಇರುತ್ತ ಅದು.
ಕರೆಕ್ಟ್. ಏನ್ ಹಾಕಿರಿ, ಯಾವ ಇಂಜೆಕ್ಷನ್ ಕೊಟ್ರಿ ಇವಕ್ಕ?
ಇಲ್ಲೈತಲ್ರಿ ಇವ ಇಂಜೆಕ್ಷನ್ ನೀವೇ ಗುಳಿಗಿನ ಇವ ಸರ್ ಇವಕ್ಕ ಅಂತ ಇಲ್ಲೈತಲ್ ಸರ್ ಇಷ್ಟೇ.
ಯಾವ ಗಿಡ ನೋಡ್ರಿ ಹನುಮಂತಣ್ಣನ ಹೊಲ್ದಾಗ ಒಂದು ಗೊನಿಗೆ ಕಡಿಮೆ ಅಂದ್ರೂ ಒಂದು 25ರಿಂದ 30 ಕಾಯಿ ಐತಣ್ಣ.
ಹಾ, ಒಂದು 22 ಕೊಡ್ರಿ ನೀವು.
26 ಹಿಡ್ಕೊಡ್ರಿ. ಒಂದು ಗಿಡಕ್ಕೆ ಕಡಿಮೆ ಕಡಿಮೆ ಅಂದ್ರೂ ಒಂದು 100 ಕಾಯಿ ಐತಿ. ಎಷ್ಟು ಗಿಡ ಅದಾವು ಹನುಮಂತಣ್ಣ ಇದ್ರಾಗ?
ಇವು 110 ಗಿಡ ರೀ ಬಾಲ್ಡ್ರನ್ಯಾಗ, 110 ಗಿಡ ರೀ.
ಬಡ್ರಿಗೆ 110 ಗಿಡ ತೆಂಗಿನ ಗಿಡ.
ಈಗ ನೀವು ಏಸ್ ಅಂತೀರಿ, ಒಂದು 100 ಅದಾವ ಅಂತ ಇಟ್ಕೊಳ್ರಿ.
ಹ್ಞೂ
ಒಂದು ವರ್ಷಕ್ಕೆ ಒಂದು 100 ಕೊಡತ್ತಂತಾನೆ ಇಟ್ಕೊಂಬಿಡಣ್ರಿ, ಹೆಚ್ಚಿಗೆ ಕೊಡಾಗಲ್ಲ.
ಹ್ಞೂ 10,000 ಕಾಯಿ ಆತು.
10,000 20 ರೂಪಾಯಿಗೆ ಒಂದು ಮಾರಿದ್ರಿ 2 ಲಕ್ಷ ಬಾಳ್ರನ್ಯಾಗ ಸರ್.
2 ಲಕ್ಷ ಬರೀ ಬಾರ್ಡ್ರ್ನ್ಯಾಗ.
100 ಕಾಯಿ ಹಿಡ್ಕೊಂಬಿಡ್ರಿ ನೀವು ಅದನ್ನ 20 ರೂಪಾಯಿ.
20 ರೂಪಾಯಿ ಒಂದು ಹಿಡಿದ್ರಿ.
ಈ ಸದ್ಯ ಕಾಯೆಲ್ಲ 35 ರೂಪಾಯಿ ಮಾರ್ತೀನಿ ಸರ್ ನಾನು.
35 ರೂಪಾಯಿ ಅಣ್ಣ.
35 ರೂಪಾಯಿ ಒಣಕಾಯಿ ಸರ್, ಒಣಕಾಯಿ. ನಾವು 25 ಹಿಡ್ಕೊಂಬಿಡ್ರಿ ಎವರೇಜ್ ನೀವು.
ಅದು ಎಳ್ನೀರು ಕೊಡಲ್ಲ ನೀವು.
ನಾಲ್ಕಾಯಿ ಇಲ್ಲ ಸರ್, ಮುಂಚೆ ಎಲ್ಲ ಕೊಡ್ತಿದ್ರಿ. ಈ ನೈಸರ್ಗಿಕ ಕೃಷಿ ಒಳಗ ಅದನ್ನ ಕಡಿಯೋದು ಸರಿ ಅಲ್ಲ ಅನ್ನೋದಕ್ಕ ಕೈ ಬಿಟ್ಬಿಟ್ಟೇನ್ರಿ. ತಾನಾ ಉದ್ರಿ ಬೀಳ್ಬೇಕದು ಕಾಯಿ, ಹಂಗಾಗಿ ಇದಾಗತ್ರಿ ಅಂತಂದು. ಇನ್ನ ಲಿಂಬು ಸರ್, ಇದು ಲಿಂಬು.
ಓಹೋ, ಎಷ್ಟು ಹಣ್ಣು ಉದ್ರಿ ಬಿಡೈತೆ ನೋಡೋಣ.
ಹಾ, ಉದುರುತ್ತೆ ಸರ್ ಹಂಗ ಅದು.
ಇದು ಬಾರ್ಡ್ರಿಗೆ ಹಾಕ್ಯಂದಿರಿ ಲಿಂಬು
ಹೌದ್ರಿ, ಇದು ಬಾಳ್ರಿಗೆ ಇರೋದು ಲಿಂಬು. ಅದಂತ ಬೆಳೆ ಬೀಜ ಇಡೋದು, ಬೆಳೆ ತಕೊಳ್ಳೋದು, ಇದರಲ್ಲಿ ಲಾಭ ಅನ್ನೋ ಪ್ರಶ್ನೆ ಏನೈತ್ರಿ?
ಫಸಲ್ ತಗೊಂಡು
ಬಂದಿದ್ದಿಷ್ಟು ಪ್ರಕೃತಿನೇ ಸಹಜವಾಗಿ ಬೆಳೆಸ್ಕೊಡ್ತಾ ಅನ್ನಪ್ಪ ಅಂದ್ರಿ.
ಲಾಭನ.
ಈಗ ಉದಾಹರಣೆಗೆ ರಾಸಾಯನಿಕ ಕೃಷಿಯರ್ನ ಯಾರ ತಕರ ಹೋಗಿ ಕೇಳ್ರಿ, ಬೀಜಕ್ಕೆ ಈ ವರ್ಷ ಎಷ್ಟು ಖರ್ಚು ಮಾಡಿದೆಪ್ಪ, ಎಣ್ಣೆಗೆ ಎಷ್ಟು ಖರ್ಚು ಮಾಡಿದಿ, ಔಷಧಿಗೆ ಎಷ್ಟು ಖರ್ಚು ಮಾಡಿದಿ, ಟ್ಯಾಕ್ಟ್ರಿಗೆ ಎಷ್ಟು ಕೊಟ್ರಿ, ಇವನಿಷ್ಟು ಕೇಳ್ಕೊಂಬರ್ರಿ.
ಗೊಬ್ಬರಕ್ಕೆ ಎಷ್ಟು ಖರ್ಚು ಮಾಡಿದೆ? ಹ್ಞೂ
ಅದ್ರಾಗ ಅರ್ಧ ಉಳಿಲ್ರಿ ನನಗ. ಇವ್ರಿಗೆ ಯಾರಿಗೂ ಕೊಡಾಗ ಇಲ್ಲಲ್ರಿ ನಾನು, ಇವ್ರು ಯಾರು ನನಗೆ ಭೇಟಿನ ಆಗಾಗಿಲ್ಲಲ್ರಿ. ಇನ್ನು ನಷ್ಟ ಅನ್ನೋ ಪ್ರಶ್ನೆ ಎಲ್ಲಿಂದ ಬರುತ್ತೆ ಸರ್ ಅದು? ಅಲ್ಲಿ ಇವ್ರು ಯಾರು ಮಧ್ಯವರ್ತಿಗಳು ಇಲ್ಲ ಅಂದ್ರ ನಿಮಗೆ ಇದರಲ್ಲಿ ನಷ್ಟ ಅನ್ನೋದು ಎಲ್ಲಿ ಐತ್ರಿ ಇದ್ರಾಗ?
ಹಾಂ, Great great. ಇದು ಬೆಂಡೆ ಬಿಟ್ಕೊಂಡಿರಿ ಬೀಜಕ್ಕೆ.
ಹಾ, ಬೆಂಡಿ ಅದು ಬೀಜ ಸರ್ ಅದು.
ಇದು ಬೀಜಕ್ಕೆ ಈಗ
ಹಾ, ಇದು ಬೀಜ ಸರ್, ಬೀಜ ಬರ್ತಾ.
ಸೊ ಈಗ ಇದ್ರಾಗ ಬೆಂಡೆ ಹಾಕಿದ್ರ ಮುಂಚೆಕ ಏನು ಬೆಂಡೆ ಎಲ್ಲ
ಸರ ಇಲ್ಲಿ ನೋಡ್ರಿ, ಇದು ಬೀಜ ತಕೊಡ್ರಿ ಸರ. ಇದು ನೈಸರ್ಗಿಕ ಕೃಷಿ ಏನಂದ್ರ ಸರ, ಏನು ಮಾಡೋದ ಬೇಕಾಗಿಲ್ಲ ಸರ್.
ಹ್ಞೂ
ಇದು ಆಯ್ತು ಇಷ್ಟ. ಅಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಹುಟ್ಟಿನೂ ಬಿಟ್ಟವ ಅಲ್ಲಿ ಕಾಣತ್ತೆ ಇಲ್ಲಿ.
ಹ್ಞೂ
ಈ ಒಂದು ಬೆಳೆಸ್ಕೊಂಡು ಹೋಗ್ಬಿಡೋದ್ರಿ, ಗಿಡನೂ ಹಚ್ಚೋದು ಬೇಕಾಗಿಲ್ರಿ. ಬೆಂಡಿ ತಾವು ಹುಟ್ಟೇ ಬಿಟ್ಟವ್ರಿ ಅಲ್ಲಿ ಅವು.
ಅಲ್ಲಿ ಉಟ್ಬಿಟ್ಟವು
ಇಲ್ಲೇ ಪುನಃ ಬೆಳೆದು ಅನ್ನಪ್ಪ ಅಂದ್ರೆ ಸರ ರೆಸಿಸ್ಟೆಂಟ್ ಪವರ್ ಹೆಚ್ಚಿರುತ್ತೆ ಸರ್ ಅದಕ್ಕೆ. ಆ ಮಣ್ಣಿನ ಗುಣಧರ್ಮಕ್ಕ ಹೊಂದಾಣಿಕೆ ಅಂತ ಬೆಳಿತಾ ಇರ್ತಾವ ಸರ್ ಅವು.
ಹೊಂದಾಣಿಕೆಗೆ. ಹ್ಞೂ
ಈಗ ನಾವು ಕೃತಕವಾಗಿ ಬೇರೆ ತಂದಾಗ ಅಡ್ಜಸ್ಟ್ ಆಗಾಗಿಲ್ಲ ಸರ್ ಅದು. ಈಗ ನೋಡ್ರಿ, ಇವು ಬೆಳೆ ಬಂತಿದ್ ಇದನ್ನ ಇದು ಏನಂದ್ರೆ ಸರ, ಹಿಂಗೆ ಇದು ಮುಂದೆ ತಂದು ಉಳಿಸ್ಕೊಂತ ಹೊಂಟು ಬಿಡ್ತಾರೆ. ಅದು ಎಲ್ಲಾದ್ರೂ ಒಂದ್ ಕಡೆ ಬೆಳ್ಕಂತ ಅದು ಹುಟ್ಲಿಲ್ಲ, ಆ ಅಂಶ ಮಣ್ಣಿಗೆ ಸೇರತ್ರಿ.
ಸೊ ಮುಗೀತು, ಗೊಬ್ಬರ ಆಗಿ ಆದ್ರು. ನೋಡಿ, ಈ ಜಾಗದಾಗ 3.5 ಎಕರೆ ಜಾಗದಾಗ ನೀವು ಏನು ಹೇಳ್ತೀರಾ ಹೇಳಿ, ನಿಮ್ಮ ತಲೆಯಲ್ಲಿ ಯಾವ್ದು ಒಂದು ತರಕಾರಿ ಹೆಸರು ಬರುತ್ತೆ, ಎಲ್ಲ ತರಕಾರಿನೂ ಇಲ್ಲಿದೆ. ಚಳಂಬ್ರಿ ಐತಿ, ಮೆಣಸಿನ್ಕಾಯಿ ಐತಿ, ಟೊಮೊಟೊ ಐತಿ, ನೋಡಿದಾಗೆಲ್ಲ ಒಂದೊಂದ ಕಾಣುತ್ತೆ. ಉಳ್ಳಾಗಡ್ಡೆ ಐತಿ, ಅಲ್ಲಿ ನೋಡಿ ಸೂರ್ಯಕಾಂತಿ ಐತಿ, ಆ ಕಡೆ ಏನು ಅಲಸಂದಿ ಐತಿ, ಎಲ್ಲ ಐತಿ.
ಬನ್ನಿ ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ಬರ್ರಿ. ಇದು ಏನು ಸರ?
ಸೂರ್ಯಕಾಂತಿ, ಚಳಂಬ್ರಿ,
ಹೌದ್ರಾ? ಇದು ಏನ್ರಿ? ಚಳಂಬ್ರಿ. ಹೌದ್ರಾ? ಇದು ಮುಂಚೆ ಮೆಕ್ಕೆಜೋಳ ಇತ್ತು ಸರ್.
ಮೆಕ್ಕೆಜೋಳ ತಕ್ಕಂದಿರಿ ಈಗ.
ಇಲ್ಲಿ ಬೆಂಡಿ ಇಟ್ಟಿನಿ, ಬೆಂಡಿ ಏನು ಹುಟ್ಟಲ್ಲ ಅನ್ನಕತ್ತೈತ್ರ ಇಲ್ಲಿ?
ಹಾಂ, ಹುಟ್ಟೇವಲ್ಲ,
ಅಲ್ರಿ, ಅದು ಹುಟ್ಟಕ್ಕೆ ರೆಡಿ ಇದ್ದಾಗ ನಾವ್ ಯಾಕ್ರಿ ಅದ್ರ ಮೇಲೆ?
ಸುಮ್ಮನೆ ತಡಿಬೇಕು.
ಇದು ಬೆಂಡಿ ಅಷ್ಟ ಬೇಕು, ಇದು ಒಂದ ಬೇಕು. ಇಲ್ಲಿ ಹುಟ್ಟೈತೆ, ಹುಟ್ಟಿಲ್ಲ ಸರ್ ಇಲ್ಲಿ.
ಹ್ಞೂ, ಹುಟ್ಟೈತಿ.
ಮತ್ತೆ ಇದೇ ಸರ್ ಅರಣ್ಯ ಪದ್ಧತಿ. ಸ್ಥಳೀಯವಾಗಿ ನಾವು ಬೀಜ ಹಾಕ್ಬೇಕು. ಇಲ್ಲಿ ನೋಡಿ ಬೆಳ್ಳುಳ್ಳಿ ಸರ್, ನನ್ನ ಪ್ರಕಾರ ಈಗ ಇಲ್ಲೇ ನಿಮ್ಮ ಕಣ್ಣಿಗೆ ಕಾಣಿಸುತ್ತಲ್ಲ, 60% ಹೊಲ ಖಾಲಿ ಐತ್ರಿ ಈಗ.
ಹಾಂ, ಅಲ್ಲಣ್ಣ, ನಮ್ಮ ಕಣ್ಣಿಗೆ ಏನು ಕಾಣ್ತಾ ಇಲ್ಲ, ಅಂದ್ರೆ ಫುಲ್ ಐತಿ ಹೊಲ ಅಂತ.
ಇಲ್ಲ ಸರ್, ಇಲ್ಲಿ ನೋಡ್ರಿ, ಈಗ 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 ಅದನ್ನ ಹೊಟ್ಟು ಹಾಕ್ಸಾಕತ್ತೇನ್ರಿ. ಇಲ್ಲೆಲ್ಲ ಇಲ್ಲಿ ಖಾಲಿ ಐತ್ರಿ. ಈ ಬ್ಯಾಸಿಗೆ ಬಂತ್ರಿ. ಇಲ್ಲಿ ಏನ್ರಿ ಇದು ಶೇಂಗಾ ದ್ವಿದಳ, ಹೌದ್ರಾ?
ಹ್ಞೂ, ಹೌದು ಹೌದು.
ಇದು ದ್ವಿದಳ. ಇಲ್ಲಿ ಇಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ ಖಾಲಿ ಐತಿ ಸರ್. ಇಲ್ಲಿ ಇಲ್ಲಿ ಕಡ್ಲಿ ಇಡ್ಬೋದು, ಇಲ್ಲ ಉಳ್ಳಾಗಡ್ಡಿ ಇಡ್ಬೋದು.
ಹ್ಞೂ, ಸೊ ಅಂದ್ರೆ 1 ಇಂಚ್ ಜಾಗನೂ ಖಾಲಿ ಬಿಡಂಗಿಲ್ಲ.
ಅಲ್ಲ ಸರ್, ಅಲ್ಲಿ ಖಾಲಿ ಐತಲ್ರಿ, ಅದನ್ನ ಮಾಡಕ್ ಏನೈತ್ರಿ ಅದು ಭೂಮಿ. ಈಗ ಕಡ್ಲಿ ಜೊತೆಗೆ ನಾವು ಉಪ ಬೆಳೆಗಳನ್ನ ಏನಾದ್ರೂ ಬೆಳ್ಕೋಬಹುದಲ್ರಿ.
ಹೌದು,
ಅದನ್ನ ಬ್ಯಾಡ ಅಂದಾರ ಯಾರ್ರಿ? ಕಡ್ಲಿ ಬಂದ ಟೈಮ್ನಾಗ ಕಡ್ಲಿ ಕಿತ್ಕೋಬೇಕು. ಈಗ ಇಲ್ಲಾಂದ್ರೆ ಇದೇನು ಹುಟ್ಟಲ್ಲ ಅನ್ನತ್ತ ಇದ್ರ ಜೊತೆಗೆ ಏನಾರ ಮತ್ತೆ ಅಲ್ಲಿ ಇಟ್ರು ಆತಲ್ರಿ.
ಹುಟ್ಟುತ್ತ. ಅಂದ್ರೆ ನಮ್ಮ ರೈತರಿಗೆ ಏನಂತಂದ್ರೆ ಈಗ ಕಡ್ಲಿಗೆ ನೆರಳಾಗಿ ಕಡ್ಲಿ ಬರಲ್ಲ ಸರಿಯಾಗಿ ಇಳುವರಿ
ಯಾರು ಸರ್ ಹೇಳಿದ್ರು? ಇಲ್ಲಿ ಇಲ್ಲಿ ಯಾವ್ಯಾವ್ದು ಬಂದಿಲ್ರಿ ಇಲ್ಲಿ?
ಎಲ್ಲ. ಅಲ್ಲ, ಇಲ್ಲಿ ಮೇಜರ್ ಆಗಿ ಅಂದ್ರೆ ಕಡ್ಲಿಗಿಂತ ಎತ್ತರವಾದಂಥ ಬೆಳೆ ಯಾವುದೂ ಇಲ್ಲ ಅಂತ.
ಯಾವುದೂ ಇಲ್ಲ. ಅಲ್ಲಿ ಯಾವುದು ಸರ ಬೆಳೆ ಸಂಯೋಜನೆ ಪಾಳೇಕರ್ ಸರ್ ಏನ್ ಹೇಳ್ತಾರ್ರಿ, ಒಂದು ಪದ್ಧತಿಯಿಂದ ಹೇಳ್ತಾರ್ರಿ ಅವರು, ಪಂಚತರಂಗಿಣಿ ಅಂತಂದು.
ಹ್ಮ್
ಅತಿ ಸೂರ್ಯನ ಶಾಖನ ತಗೊಂಡು ಬೆಳಿತಕ್ಕಂಥ ಬೆಳೆಗಳನ್ನೇ ಬೇರೆ, ಒಂದು ಜಾತಿಯ ಬೆಳೆ, ಅದ್ರ ಒಳಗಡೆ ಮತ್ತೊಂದು ರೀತಿಯ, ಅದ್ರ ನೆರಳೊಳಗೆ ಬೆಳಿತಕ್ಕಂಥ ಮತ್ತೊಂದು ರೀತಿಯ ಬೆಳೆ ಇರ್ತಾವು. ಅತಿ ದೊಡ್ಡ ಬೆಳೆ, ಅದ್ರ ಜೊತೆಗೆ ತೆಳಗಿರ್ತಕ್ಕಂಥ ಬೆಳೆ, ಅದ್ರ ಜೊತೆಗೆ ಬಳ್ಳಿ ಬೆಳೆ, 5 ರೀತಿಯ ಬೆಳೆಗಳನ್ನ ಹೇಳ್ತಾರ್ರಿ ಅವರು.
ಹ್ಮ್
ಎಲ್ಲವೂ ಒಂದೇ ತರನಾದ ಬೆಳೆ ಇರಂಗಿಲ್ರಿ ಅವು.
ಹ್ಮ್
ಈ ನೀವು ಯಾವ್ದಾರ ಇಲ್ಲಿ ನೋಡ್ರಿ, ಈ ಬೇವಿನ ಗಿಡ, ಬೇವಿನ ಗಿಡದ ಪಕ್ಕದಲ್ಲಿ ಒಂದು ಗಿಡ ಇರುತ್ತೆ, ಬಳ್ಳಿ ಗಿಡ ಇರ್ತಾವು, ಇದರ ಕಸಗಡ್ಡಿ ಗಿಡ ಇರ್ತಾವು, ಹಿಂಗ ಎಲ್ಲಾ ತರದ್ದು ಇರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಸೂರ್ಯನ ಶಾಖನ ಯಥೇಚ್ಛವಾಗಿ ತಗೊಂಡು ಬೆಳೆಯಂತ ಬೆಳೆಗಳನ್ನೇ ಬೇರೆ, ಕಡಿಮೆ ಪ್ರಮಾಣದೊಳಗ ಸೂರ್ಯನ ಶಾಖ ತಗೊಂಡು ಬೆಳಿತಕ್ಕಂಥ ಬೆಳೆಗಳನ್ನೇ ಬೇರೆ. ನೀವು ಅರಣ್ಯದೊಳಗೆ ಹೇಳಿದ್ರಿ ಕಾಫಿ ನೆಳ್ಳಿಗೆ ಬೆಳಿತಾರ ಅಂತಾರ ಅವ್ರು.
ಹೌದು, ನೆರಳಿಗೆ ಬೆಳೀತಾರೆ
ಮ್ಯಾಲೆ ದೊಡ್ಡ ಗಿಡ ಇರ್ತಾವು, ಕೆಳಗಡೆ ಒಳಗ್ ಬೆಳಿತಿರ್ತಾವ. ಅದೇ ಪದ್ಧತಿ ಸರ್ ಇಲ್ಲಿ.
ಅಷ್ಟೇ.
ಅವು ಬೆಳೆಯಂತ ಅವು ಬೆಳಿತಿರ್ತಾವು, ಇವು ಬೆಳೆಯಂತ ಇವನು ಬೆಳಿತಿರ್ತಾವು.
ಹ್ಮ್,
ಈ ನೋಡ್ರಿ, ಹುಳ್ಳಿ ಅಲ್ಲಿ ಕಿತ್ರು, ಹುಳ್ಳಿ ತೆಗೆದು ಮಳ್ಳೆ ಮರು ದಿವಸನ ಬೀಜ ಹಾಕಿವಿ.
ಗ್ರೇಟ್. ಹ್ಮ್,
ಇದು ಮೆಂತೆ ಐತ್ರಿ, ಮೆಂತೆ ಅದು ಹಾಕೈತಿ ಮೆಂತ್ಯದ್ದು ಉಳ್ಳಾಗಡ್ಡಿ ಹಳೆ ಪೀಕ್ರಿ ಅದು ಮೆಂತೆ.
ಓಹೋ, ಮೆಂತ್ಯದ ಹಾಕಿರಲ್ಲ ಇಲ್ಲಿ ಸಾಲ. ಓಕೆ ಓಕೆ. ಹಾಂ ಹ್ಞೂ
ಅಕ್ಕ ಇಲ್ಲಿ ನೋಡ್ರಿ, ಇಲ್ಲಿ ಖಾಲಿ ಇತ್ತು ಉಳ್ಳಾಗಡ್ಡಿ ಸರ್. ಖಾಲಿ ಏನಿರುತ್ತೆ ಅಲ್ಲಿ ಹಾಕೋದು ಅಷ್ಟೇ ಸುಮ್ಮನೆ
ಸುಮ್ಮನೆ ತೊಗೊಂಬಂದು ಹಾಕೋದು, ಬೆಳೆ ಬಂದ ಬೆಳೆ ತಕ್ಕ.
ಸರ್. ನಾನೀಗ ಕೃಷಿಕ ಅಂತ ಬಂದ ಮೇಲೆ ನಿರಂತರವಾಗಿ ಕೊಡ್ತೀನಿ ಅಂತ ಹೊಲನೇ ರೆಡಿ ಇದ್ದಾಗ ನಾವು ತಲೆಯಿಂದ ಯಾಕ್ರಿ ಬೇಕಾಗಿರೋದು ಸರ್?
ಹ್ಞೂ ರೆಡಿ ಐತಿ, ನಾವ್ ಯಾಕೆ ಮಾಡಬಾರ್ದು? ಗ್ರೇಟ್.
ಬೆಳೆದು ಕೊಡೋದು ಭೂಮಿ. ಅದೇ ಪ್ರಶ್ನೆ ಮಾಡ್ತಾ ಇಲ್ಲ, ಅದೇ ಮತ್ತೆ ಮಾತಾಡ್ತಾ ಇಲ್ಲ.
ಹ್ಞೂ
ನನ್ನಷ್ಟಕ್ಕೆ ನಾ ಪ್ರಶ್ನೆ ಮಾಡ್ಕೊಂತ ಕುಂತಿರೋದು ಏನೈತ್ರಿ, ಇಲ್ಲಿ ಬೀಜ ಹಾಕೋದು ಬಂತು ತಗೊಳ್ಳೋದು, ಬರ್ಲಿಲ್ಲ. ಈಗ ಈ ನಂದು ಏನು ಪದ್ಧತಿ ಅಂದ್ರೆ ಸರ್, ಒಂದು 10-15 ಸ್ಥಳೀಯ ಬೆಳೆಗಳನ್ನ ಹಾಕೋದು. ಆ ಭೂಮಿ ಒಪ್ಪಿಕೊಂಡು ಯಾವ್ದು ಮುಂದುವರ್ಸ್ಕೊಂಡು ಹೋಗುತ್ತೆ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು. ಅದು ಒಪ್ಪಲಾರ್ದ ಬೆಳಿಲಿಲ್ಲ ಅಂದ್ರೆ ಅದನ್ನ ಬಿಟ್ಬಿಡೋದು.
ಯಾಕೆ ತಲೆ ಕೆಡಿಸ್?
ಅದನ್ನೇನ್ರಿ ಅಲ್ಲಿ ಇಲ್ಲಿ ಹೋಗಿ ಕೇಳೋದು.
ಗ್ರೇಟ್. ಹಿಂಗೈತೆ ಮಾಡಕ್ಕಂತ ಎಷ್ಟು ವರ್ಷ ಆಯ್ತು ಹನುಮಂತಣ್ಣ?
ಇದು 4ನೇ ವರ್ಷ ಸರ್. ಇಲ್ಲಿ ಏನೈತಲ್ಲ ಸರ್, ಬಹುವಾರ್ಷಿಕ ಬೆಳೆ. ಇಲ್ಲಿನೂ ಯಾವುದೇ ತರದ ಉಳುಮೆ ಇಲ್ಲ ಸರ್.
ಇಲ್ಲಿ ಇಲ್ಲ. ಏನೇನು ಐತಣ್ಣ ಇದರಲ್ಲಿ?
ಇಲ್ಲಿಲ್ಲ. ಇಲ್ಲಿ 250 ಲಿಂಬೆ ಐತಿ ಸರ, ಒಂದು 100-120 ನುಗ್ಗೆ ಐತಿ ಸರ, ಆಮೇಲೆ ಒಂದು 20-25 ಸಪೋಟ ಐತ್ರಿ, ಒಂದು 20 ಜಂಬೂ ನೇರಳೆ ಐತ್ರಿ, ಒಂದು 100-110 ಕರಿಬೇವು ಐತಿ ಸರ್.
ಹ್ಞೂ ಇದು ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ಇದು 14 ವರ್ಷ ಸರ್.
ಇದು 14 ವರ್ಷ ಅಂದ್ರೆ ಮೊದಲು ಹಳೆ ತೋಟ ಇದು.
14 ವರ್ಷ. ಹೌದ್ರಿ ಹೌದ್ರಿ ಹೌದು, 14 ವರ್ಷದ ತೋಟ ಸರ್ ಇದು.
ಓಕೆ. ಹ್ಞೂ
ಒಂದು 6-7 ವರ್ಷ ಅಥವಾ 8 ವರ್ಷ ಕೆಮಿಕಲ್, ಪ್ಯೂರ್ಲಿ ಕೆಮಿಕಲ್ ಮಾಡಿದ್ದೀನಿ ಸರ್ ನಾನು. ಕೆಮಿಕಲ್ ಹೆಂಗ್ ಮಾಡಿದ್ದೀನಪ್ಪ ಅಂದ್ರೆ ಇದಕ್ಕೆ ಹಾಕ್ಬಾರ್ದಂತ ವಿಷಯನ ಎಲ್ಲವನ್ನೂ ಹಾಕ್ಬಿಟ್ಟೇನ್ರಿ. ಯಾವಾಗ ನನಗೆ ಈ ಸುಭಾಷ್ ಪಾಳೇಕರ್ ಅವರು, ಆ ನಂತರ ನೀವು ಪುಕ ಓಕೋ ಅವ್ರು ಯಾವಾಗ ಗೊತ್ತಾತೋ ಅವಾಗ ಉಳುಮೆಯನ್ನು ಬಿಟ್ಬಿಟ್ಟೆ.
ಹ್ಞೂ
ಉಳುಮೆಯನ್ನು ಬಿಟ್ಟು ಏನು ಮಾಡಿದ್ನಂದ್ರೆ ಸರ್, ಒಂದು ಗಿಡಕ್ಕೆ ಒಂದು ತಿಪ್ಪಿ
ಒಂದು ಗಿಡಕ್ಕೊಂದು ತಿಪ್ಪಿ, ಗಿಡಕ್ಕೊಂದು ತಿಪ್ಪಿ.
ಏನಾರ ಇರ್ಲಿ ಒಟ್ಟವು ಇಲ್ಲಿ ತಂದು ಹಾಕೋದವನು
ಹ್ಞೂ ಸೊ ಈ ಎರಡು ನಿಂಬು ಗಿಡದ ಮಧ್ಯೆ ಒಂದು ನುಗ್ಗಿ ಗಿಡ ಐತಿ, ಅದ್ರ ಕೆಳಗೆ ತಿಪ್ಪಿ ಕಾನ್ಸೆಪ್ಟು.
ತಿಪ್ಪಿ. ಇದೇ ಸರ್ ಈ ಕಾನ್ಸೆಪ್ಟ್. ನೀವು ಇದ್ರ ಮೇಲೆ ನೋಡ್ಬೋದು ರೀ ಇದನ್ನ ಲಿಂಬಿ.
ಸೊ ಸ್ನೇಹಿತರೆ, ಇಲ್ಲಿ ಒಂದ್ಸರಿ ಕೆಳಗಡೆ ಹಂಗೆ ನೋಡಿ, ಒಂದು ಗಿಡದಿಂದ ಕಡಿಮೆ ಕಡಿಮೆ ಅಂತಂದ್ರೆ ಒಂದು 50 ನಿಂಬೆಹಣ್ಣು ಕೆಳಗೆ ಬಿದ್ದೈತಿ, ಅರ್ಶನಕ್ಕಾಗಿಲ್ಲ.
ಅರ್ಶಿಣಕ್ಕಾಗಿಲ್ಲ ಸರ್. ಆಮೇಲೆ ಇನ್ನು ಇದ್ರದ್ದು ಇಲ್ಲಿ ಸ್ವಲ್ಪ ಮುಂದೆ ಬರ್ರಿ ಸರ್, ನಿಮ್ಗೆ ತೋರಿಸ್ತೀನಿ.
ಹಾಂ
ಈ ಸಾವಯವ ಕೃಷಿ ಒಳಗೆ ಒಂದು ಅದ್ಭುತ ಏನು ಗೊತ್ತಂತ ಸರ್, ನಾವು ಯಾವಾಗ ಸುಮ್ಮನೆ ಇದ್ವಿ ಏನಪ್ಪ ಅಂದ್ರೆ ನಮ್ಮಷ್ಟಕ್ಕೆ ನಾವು ಆ ಬೆಳೆಯನ್ನ ಪ್ರಕೃತಿ ಮಡಿಲಿನೊಳಗೆ ಕುಂತು ಕೊಟ್ಟು ಸುಮ್ಮನೆ ಕುಂತು ಅದು ಏನು ಕೇಳತ್ತಾ ಅಂತಂದು ಅದನ್ನ ಅಷ್ಟ ನೋಡ್ಕೊಂತ ಹೋಗ್ಬಿಟ್ಟಿವಿ ಅಂದ್ರೆ ಏನಾಗತ್ತಂದ್ರೆ ಸರ, ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು, ಇಲ್ಲಿ ಹೊಸ ಚಿಗುರು ಬರಕತ್ತೈತ್ರಿ.
ಹೌದು.
ಏನಪ್ಪ ಅಂದ್ರೆ ಅದ್ರೊಳಗೆ ಹೂ ಸ್ಟಾರ್ಟ್ ಆಗೈತೆ ಅಂತ ಲೆಕ್ಕ ಸರ್.
ಹ್ಞೂ
ಅದು ಪ್ರತಿಯೊಂದರಲ್ಲಿ ಕಾಯಿ ಇರ್ತರಿ, ಸಣ್ಣ ಕಾಯಿ. ಅಲ್ಲಿ ನೋಡ್ರಿ, ಇದು ಇದ್ರಾಗ ದೊಡ್ಡದು ಬಂದಿರುತ್ತೆ ಸರ್. ಇಲ್ಲಿ
ಹ್ಞೂ ಇಲ್ಲೇ ಇದೆಯಲ್ಲ, ಅಷ್ಟು ದೂರ ಯಾಕೆ ಹೋಗ್ತೀರಾ?
ಈ ಕಾಯಿ,
ಇಲ್ಲಿ ನೋಡಿ, ಇದು ಒಂದು ಸೈಜ್ ಐತಿ, ಇದು ಒಂದು ಸೈಜ್ ಐತಿ.
ಇದು ಒಂದು ಸೈಜ್ ಐತಿ.
ಸಣ್ಣ ಪೀಚ್ಗಾಯಿ,
ಪೀಚ್ಕಾಯಿ. ಇದೆಲ್ಲ ಏನಂದ್ರೆ ಸರ, ಬ್ಯಾಸಿಗೆ ಫುಲ್ ಬರ್ತರಿ ಇದು. ಇನ್ನು 2.5ರಿಂದ 3 ತಿಂಗಳು ಹೋಗ್ಲಿ ನನಗೆ, ಫೆಬ್ರವರಿ ಹೋಗ್ಲಿ, ಮಾರ್ಚ್ ಹೋಗ್ಲಿ, ಏಪ್ರಿಲ್ ಹೋಗ್ಲಿ, ಮೇಕ್ ಬರುತ್ತೆ.
ಒಳ್ಳೆ ರೇಟು ಬ್ಯಾಸ್ಗೆಲಿ ಲಿಂಬು ಹಣ್ಣು.
ಒಳ್ಳೆ ರೇಟ್.
ಈಗ ಎಷ್ಟೈತಿ ಹನುಮಂತಣ್ಣ? ಈಗ
ಈಗ 1.5 ರೂಪಾಯಿ ಸ್ವಲ್ಪ ರೇಟ್ ಕಡಿಮೆ ಐತೆ ಸರ್, ಚಳಿ ಇರೋದ್ರಿಂದ.
ಕಡಿಮೆ ಐತಿ.
ಇನ್ನೊಂದು 15 ದಿವಸ ರೀ, ಮತ್ತೆ ಎಲ್ಲಿ ಬರ್ಬೇಕು ಅಲ್ಲಿ ಬಂದು ನಿಂತು ಬಿಡ್ತೀರಿ.
ಹ್ಞೂ
ಮುಂದಿನ ತಿಂಗಳು ಬಂತು ಲಿಂಬುದಂದ್ರೆ ಬ್ಯಾಸಿಗೆ ಏನು ಮಾರತ್ತನ್ನ ನಿಮ್ಗೆ ಗೊತ್ತಿದ್ದ ಐತ್ರಿ ಅದು.
ಅಯ್ಯೋ, 5 ರೂಪಾಯಿ ಅಂದ್ರೆ ಸೈನ, 10 ರೂಪಾಯಿ ಅಂದ್ರೆ ಸೈನ.
5 ರೂಪಾಯಿ. ಈ ಥರ
ಸ್ನೇಹಿತರೆ ಇಲ್ಲಿ ನೋಡಿ, ಅಯ್ಯಪ್ಪ, ಸೈಜ್ ನೋಡಿ ಲಿಂಬು ಹಣ್ಣಿಂದು. ಅಣ್ಣ, ಇದು ತಳಿ ಯಾವ್ದಣ್ಣ?
ಖಾಸಗಿ ಸರ್, ಬಿಜಾಪುರ ಲೋಕಲ್ ಸರ್.
ಅದೇ ಇಂಡಿ ಲಿಂಬು, ಕಾಗಜಿ ಲಿಂಬು.
ಹಾಂ ಹೌದು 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 ಸರ್.
ನೋಡಿ ಎಷ್ಟು ಘಮ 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 ಅಂತ ಪರಿಮಳ ಬೀರ್ತಾ ಇದೆ ಗೊತ್ತಾ ಕಾಗಜಿ ಲಿಂಬು. ಯೆಲ್ಲೋ ಕಲರ್ ಫುಲ್ ಹಣ್ಣಾಗಿ ಬರೀ ಬಾಯಿನೇ ತಿನ್ಬೇಕು ಹಂಗತೆ ಘಮ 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 ಅಂತ ಇದೆ. ಸೈಜ್ ನೋಡಿ, ಕಡಿಮೆ ಅಂತಂತಂದ್ರೂ 50 ml ಇದ್ರೊಳಗಡೆ ಲಿಕ್ವಿಡ್ ರಸ ಬರುತ್ತೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಸೈಜ್ ಇದೆ. ಒಂದಣ್ಣು ಕಡಿಮೆ ಅಂದ್ರೂ ಒಂದು 50 ಗ್ರಾಮ್ ತೂಕ ಬರೋ ಅಷ್ಟು ತೂಕ ಐತಿ. ಇದ್ರಲ್ಲಿ ಕಡಿಮೆ ಅಂದ್ರೂ ಒಂದು 50 ml ರಸ ಇರುತ್ತೆ. ಎಷ್ಟು ಬಿದ್ದವಲ್ಲ ಅಣ್ಣ? ಆರ್ಸಲ್ಲ ನಾಳೆ
ಆರಿಸ್ತಾರೆ, ನಾಳೆ ಆರಿಸ್ತಾರೆ ಸರ್, ನಾಳೆ ಆರಿಸ್ತಾರೆ. ಆಮೇಲೆ ಇನ್ನೊಂದು ಸರ್, ಮಾರ್ಕೆಟಿಗೆ ಕಳಿಸ್ತೀವಿ, ಇಮ್ಮಿಡಿಯೇಟಾಗಿ ಕಳಿಸ್ತೀವಿ ಅಂದ್ರೆ ಆರಿಸ್ತೀವಿ ಸರ್. ಆರಿಸಿ ಸ್ಟಾಕ್ ಮಾಡಾಗಲ್ಲ ಸರ್. ಸ್ಟಾಕ್ ಮಾಡೋದ್ರಿಂದ ಕುದಿ ಬರುತ್ತೆ ರೀ. ಹಿಂಗೆ ಬಿಡೋದ್ರಿಂದ 4-5 ದಿವ್ಸ ಏನೊಂದು ಆಗಾಗಲ್ಲ, ಲಿಂಬು ಹಣ್ಣು ಬಿದ್ರು ಏನೂ ಆಗಾಗಲ್ಲ, ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಒಂದು ಸೂರ್ಯನ ಬಿಸಿಲಿಗೆ ಬೀಳಲ್ಲ, ಇನ್ನೊಂದು ಕೆಳಗಡೆ ಮಣ್ಣು ಇರಾಗಲ್ಲ,
ಸೊ ಎಲಿ ಮ್ಯಾಗ ಬಿದ್ದಿರುತ್ತ.
ಎಲಿ ಮೇಲೆ ಬಿದ್ದಿರುತ್ತೆ, ಏನೊಂದು ಆಗಾಗಲ್ಲ. ನಾವು ಇದನ್ನ ಚೀಲದಾಗ ತುಂಬಿದೀವಿ ಏನಪ್ಪ ಅಂದ್ರ ಒಂದ್ರ ಮೇಲೆ ಒಂದು ತುಂಬಿ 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 ಕುದಿ ಬರುತ್ತ. ಇದು ಸಪೋಟ ಸರ್. ಇದು
ಬಟ್ ಅಂದ್ರಣ್ಣ ಈಗ ಹಿಂಗತೆ ಯೆಲ್ಲೋ ಕಲರ್ ಆಗಿ ಕೆಳಗಡೆ ಬಿದ್ದಿರುತ್ತೆ. ಈಗ ಮಾರ್ಕೆಟಲ್ಲಿ ರೇಟ್ ಸಿಗುತ್ತಾ ಅಂತ ಇದಕ್ಕೆ?
ಸಿಗುತ್ತೆ ಸಿಗುತ್ತೆ ಸರ್. ಆಮೇಲೆ ನಂದು ಹೇಳ್ತೀನಲ್ಲ ಸರ್, ಓನ್ ಮಾರ್ತೀನಿ ಸರ್ ನಾನು.
ಇಲ್ಲಿ ರಾಜೂರಾಗಿಂದ ಪ್ರಭು ಅಂತ ಒಬ್ರು ಅದಾರ್ರಿ.
ಆಲ್ಮೋಸ್ಟ್ ಆಲ್ ಭಾಳ ಕಡಿಮೆ ಸರ್ ನಾನು ಕಳ್ಸೋದು, ಭಾಳ ಅಂದ್ರೆ ಭಾಳ ಕಡಿಮೆ ಸರ್.
ಮಾರ್ಕೆಟಿಗೆ ಕಳಿಸಲ್ಲ.
ನಾನು ನಿಮ್ಗೊಂದು ಕತೆ ಹೇಳ್ತೀನಿ ಸರ್, ಮಾರ್ಕೆಟ್ ಯಾಕೆ ಬಿಟ್ಟೆ ಅಂತಂದು ಆಮೇಲೆ ಹೇಳ್ತೀನಿ ರೀ.
ಲಕ್ಷ್ಮಾಪುರದಾಗಿಂದ ಶೆಟ್ರ್ ಅಂತ ಒಬ್ರು ಅದಾರ್ರಿ.
ಹಂಗಾಗಿ ಮಾರ್ಕೆಟ್ ಬಿಟ್ಬಿಟ್ಟೆ. ಅಲ್ಲಿ ನಮಗೆ ಯೋಗ್ಯವಾದ ರೇಟ್ ಸಿಗಾಗಲ್ಲ ಸರ್, ಅಲ್ಲಿ ಇಲ್ಲಿ ಸಿಗುತ್ತೆ ನೋಡಿ ಸರ್.
ಮಾಡಾಕತ್ತಾರ್ರಿ ಅವರು.
ಇದಿಷ್ಟು ಇಲ್ಲಿ ಮಾರ್ಚ್ ಏಪ್ರಿಲ್ ಮೇಕ್ ಬರ್ತಕ್ಕಂಥದ್ದು ಇದು
ಓ, ಕಾಯಿ ರೆಡಿ ಐತೆ ಆಲ್ರೆಡಿ.
ರೆಡಿ ಐತೆ ಸರ್. ಒಂದು 2ರಿಂದ 3 ತಿಂಗಳಿಗೆ ಇದು ಎಷ್ಟು ನಿಮ್ಮ ಪ್ರಕಾರ ಒಂದು 2 ತಿಂಗಳಿಗೆ ಅದ್ರ ಬರ್ತ್ರೆ ಬ್ಯಾಡ್ರಿ, 3 ತಿಂಗಳು ಹೋಗಲ್ರಿ.
ಹೌದು, 2 ತಿಂಗಳು, 2-3 ತಿಂಗಳು, 3 ತಿಂಗಳು ಹೋಗೋದು.
ಜೂನ್ ಒಳಗಡೆ ಯಾವಾಗಾದ್ರೂ ಬರಲಿ, ಅದು ಇನ್ನೂ 6 ತಿಂಗಳು ಐತ್ರಿ, 5.5 ತಿಂಗಳು.
ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲು
ಹಾಂ, ಏಪ್ರಿಲ್ ಮೇಕ್ ಬರಲಿ, ಜೂನ್ಗೆ ಬರಲಿ, ಏನು ತೊಂದರೆ ಇಲ್ಲ ಸರ್.
ಒಳ್ಳೆ ರೇಟ್ ಅವಾಗ ಬಂದ್ರು
ನಾನು ಒಟ್ಟು ಮಿಕ್ಸ್ ಮಿಶ್ರ ಬೆಳೆ ಆಗಲಿ ಅನ್ನೋದಕ್ಕನ ಮಾಡಿದ್ದು ಸರ್.
ಹಾಕಿದ್ರಿ.
ಅದನ್ನ ಇದನ್ನು ಹಾಕಿದ್ದು.
ಸಪೋಟ ಹರಿಯಲ್ಲ ಅಣ್ಣ?
ಅದನ್ನು ತೊಗೋತೀನಿ ಸರ್. ಸೈಜ್ ಇದ್ದಿದ್ದನ್ನ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಹಣ್ಣಿಗೆ ಹಾಕ್ತೀನಿ ಸರ್ ನಾನು. ಇದಕ್ಕೆ ನೆಲ್ಲುಲ್ಲು ಅಥವಾ ಈ ಥರ ಇದು ಇರ್ತಲ್ಲ ಸರ್, ಹುಲ್ಲಿನಾಗ ಇಟ್ಟು ಬಿಡ್ತೀನಿ.
ಹಾಂ,
5-6 ದಿವ್ಸಕ್ಕೆ ಒಳ್ಳೆ ಚೆನ್ನಾಗಿರೋ ಹಣ್ಣಾಗುತ್ತೆ, ಭಾಳ ಚಲೋ ಬರುತ್ತೆ ಸರ್.
ಒಳ್ಳೆ ಸ್ವೀಟ್ ಆಗಿರೋಂಥದ್ದು, ನ್ಯಾಚುರಲಲ್ಲಿ ಬೆಳೆದಿರೋಂಥದ್ದು, ಸಾವಯವದಲ್ಲಿ ಬೆಳೆದಿರೋಂಥ.
ಹ್ಞೂ ಹ್ಞೂ ಸರ್. ಹ್ಞೂ ಇಲ್ಲಿ ನೋಡ್ರಿ, ಇದು ಇಲ್ಲಿ ಊರು ದೊಡ್ಡದೈತೆ ಸರ, ಮಾರ್ಕೆಟ್ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದ್ರ ಬಗ್ಗೆ ನನಗೆ ಈಗ ಸ್ವಲ್ಪ ಜನರಿಗೆ ಗೊತ್ತಾದ ಮೇಲೆ ಇದನ್ನ ಪೂರೈಕೆ ಮಾಡೋದು ಇಷ್ಟು ಬಿದ್ದೈತೆ ಅಂದ್ರೆ ಸರ, ಈ ನನ್ನ ಮೊಬೈಲ್ನಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 25-30 ಜನ ಕಸ್ಟಮರ್ ಅದಾರ ಈಗ ಅವ್ರಿಗೆ.
ಹ್ಞೂ ಹ್ಞೂ
ನನಗೆ ನಾಳೆ ಆಲ್ಮೋಸ್ಟ್ ಆಲ್ 2-2.5 ಚೀಲ ಹೋಗ್ಬಿಡುತ್ತೆ ಹಣ್ಣು.
ಸೊ ನಿಮ್ಗೆ ಮಾರ್ಕೆಟ್ ತೊಂದ್ರೆ ಇಲ್ಲ.
ಮಾರ್ಕೆಟ್ ತೊಂದರೆ ಅನ್ನೋದಿಲ್ಲ ಇಲ್ಲ ಸರ್, ಹೋಗುತ್ತೆ
ಈಗ ಸಾವಯವ ಮಾಡೋದ್ರಲ್ಲಿ ಮಾಡಿದ್ದೀನಿ ನಾನು ಅಂತಂತ ನೀವು ಗೊತ್ತಾದ್ಮೇಲೆ.
ಗೊತ್ತಾದ ಮೇಲೆ ತೊಗೊಂಡೆ ತಗೋತಾರೆ ಸರ್.
ಹ್ಞೂ
ಮಾರ್ಕೆಟಿನ ಸಮಸ್ಯೆನೇ ಬರಾಗಿಲ್ರಿ ಅಂತ. ಆಮೇಲೆ ನಾನು ಇನ್ನೂ ಒಂದು ಏನು ಮಾಡ್ತೀನಿ ಅಂದ್ರೆ ಸರ್, ಇದ್ರಾಗ ಒಳ್ಳೆ ಕ್ವಾಲಿಟಿ ಇದ್ದಿದ್ದು.
ಹ್ಞೂ ಹ್ಞೂ
ನಾ ಇನ್ನೂ ಒಂದು ವಿಶೇಷ ಏನಂದ್ರೆ ಸರ್, ಹಂಗೆ ಮಾರ್ಕೆಟ್ ಸಿಗುತ್ತೋ ಇಲ್ಲ ಅಂತಂದು ಭಯ ಬಿದ್ದು ಮಾರಕ್ಕೆ ಹೋಗಲ್ಲ ಸರ್ ನಾನು. ಇದು ನೋಡಿ, ಇವಿಷ್ಟು ಚೆನ್ನಾಗಿದಾವಲ್ಲ, ತೊಗೊಂಡು ಹೋಗ್ತೀನಿ.
ಹೌದು.
ಇದು ಒಂದ್ ಸ್ವಲ್ಪ ಏನಾದ್ರೂ ಡಲ್ ಇತ್ತು ಅನ್ನಪ್ಪ ಅಂದ್ರ ಇಲ್ಲೇ ಒಕ್ಕಟ್ಟು ಬಿಡ್ತೀನಿ ಸರ್.
ಬೇಡ ಅದು.
ಅಲ್ರಿ, ವಾಪಸ್ ಇದಕ್ಕೆ ಸಾರ ಆಗತ್ತೆ ಸರ್ ಅದು. ಸರ್ ಇದನ್ನ ಗೊಬ್ಬರ ಆಗುತ್ತಾ ಅಂತ ನಾನು ನಿಮ್ಗೆ ವಾದಿಸ್ತಾ ಇದ್ದೀನಿ.
ಹೌದು,
ಆ ಲಿಂಬೆ ಹಣ್ಣು ಗೊಬ್ಬರ ಆಗಲ್ಲ ಇರುತ್ತಾ? ಈಗ ಇದು ಅಂತಿಮವಾಗಿ ಹಣ್ಣು ಕೊಡುತ್ತ, ಒಂದು ದಿವಸ ಅದು ಸಾರಾಗಿ ಮತ್ತೆ ರಿಪೀಟ್ ಕೊಟ್ಟ ಕೊಡುತ್ತ. ಆ ಡ್ಯಾಮೇಜ್ ತಗೊಂಡೋಗಿ ಅವಾಗ ರೇಟ್ ಕಡಿಮೆ ಮಾಡಿ ಅವ ಹೇಳಿದ ರೇಟಿಗೆ ತಗೊಳೋದ್ ಏನೈತ್ರಿ?
ಕೊಡೋದೇನೈತಿ?
ಒಳ್ಳೆ ರೇಟಿಗೆ ಚಲೋ ಮಾಲ್ ಕೊಟ್ಟು ಡ್ಯಾಮೇಜ್ ಇಷ್ಟು ಇಲ್ಲೇ ಬಿಟ್ಬಿಟ್ನಪ್ಪ ಅಂದ್ರ ಇದ್ರ ಜೊತೆಗೆ ಅದು ಸೇರ್ಕೊಂಡು ರಿಪೀಟ್ ಗೊಬ್ಬರ ಆಗುತ್ತಲ್ರಿ. ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಬಳ್ಕೊಂಡೋಗಿ ಮಾರೋದ್ ಏನೈತಿ ಸರ್?
ಸೊ ಅವಸರ ಮಾಡಂಗಿಲ್ಲ.
ಮಾರ್ಕೆಟ್ನಾಗ ತಗೊಂಡೋಗಿ ಮಾರೋದಷ್ಟ ಬೆಳೆ ಅಲ್ಲ, ಇಲ್ಲಿ ಬಿದ್ದಿದ್ದಿಷ್ಟು FD ಇದು,
ಬಿದ್ದಿದ್ದು FD, ಬಿದ್ದು ಕೆಟ್ಟಿದ್ದು.
ಬಿದ್ದು ಕೆಟ್ಟಿದ್ದಿಷ್ಟು ಲಾಭ. ಅದು ಮುಂದೊಂದ್ ದಿವ್ಸ ಕೊಡತ್ರಿ ಅದು. ಇದನ್ನ ಅಷ್ಟ ಗಮನದಾಗ ಇಟ್ಕೋಬೇಡ ಸರ್ ನಾವು. ಅಲ್ರಿ, ಈಗ ನಾವು ಕಸ ಕಡ್ಡಿ ಹೇಳ್ತಿದ್ನಿ, ಮತ್ತ ಅದು ಸೇರಲ್ದ ಇರುತ್ತ ಅದು.
ಹ್ಮ್, ಕರೆಕ್ಟು.
ಈಗ ನನ್ಗೆ ಏನಾರ ಕೆಮಿಕಲ್ ಕೊಡ್ರಿ ಅಂತ ಏನ್ ಹೇಳ್ತಾನ, ಅವ್ ಬ್ಯಾಗಿನ ಮೇಲೆ ಇದ್ರದ್ದು ಚಿತ್ರ ಹಾಕಿ ಮಾರ್ತಿರ್ತಾನ ಅವ, ಇದನ್ನ ಹೊಡ್ರಿ ಚೆನ್ನಾಗಿ ಬರ್ತಾ ಅಂತ.
ಹೌದು,
ಈಗ ಒಂದು ಲಿಂಬಿ ಗಿಡ ಏನೂ ಇರ್ಲಾರ್ದ ಗಿಡ ಬೆಳೆದು ಅದ್ಭುತವಾಗಿ ಲಿಂಬೆ ಹಣ್ಣು ಕೊಡುತ್ತಾ ಅಂದ್ರ ತನ್ನ ಕಾಲಾಗ ಬಿದ್ದಂತ ಲಿಂಬೆ ಹಣ್ಣನ್ನ ಗೊಬ್ಬರ ಮಾಡ್ಕೊಂಡ್ ಗೊತ್ತಿರಾಗಲ್ಲ ಅದಕ್ಕ. ಎಲ್ಲೋ ಇದ್ದಂತ ಲಿಂಬಿ ಗಿಡ ಇಲ್ಲಿ ಬಂದು ಬೆಳೆದು ಲಿಂಬೆ ಹಣ್ಣು ಕೊಡೋದು ಗೊತ್ತೈತೆ ಅದಕ್ಕ. ತನ್ನ ಕಾಲಾಗ ಬಿದ್ದು ಲಿಂಬೆ ಹಣ್ಣನ್ನ ಗೊಬ್ಬರ ಮಾಡ್ಕೊಂಡ್ ಗೊತ್ತಿರಲ್ಲ ಅದಕ್ಕ. ಅದು ಮಾಡ್ಕೊಂತೈತೆ, ಮಾಡ್ಕೊಂಡ ಅದು ಮಾಡ್ಕೊಂಡ್ರೆ ಏನಾಗುತ್ತೆ ಸರ್, ವಾಪಸ್ ನನ್ಗ ಅಲ್ಲ ಸರ್ ಅದು ಕೊಡೋದು.
ಖಂಡಿತ ಮಾಡ್ಕೊಂತೈತೆ. FD ತರ.
ನಾನ್ ಯಾಕ ಸಿಗುತ್ತಾ ಇಲ್ಲ ಅಂತ ತಗೊಂಡೋಗಿ ಅಲ್ಲಿ ಕೊಟ್ಟಾಡ್ ಕೊಡು ಕೊಟ್ಟಾಡ್ ಕೊಡು ಅವಾಗ ಯಾಕೆ ಇದನ್ನ ಮಾಡೋದು ಸರ? ಇದು ಭೂಮಿ ಫಲವತ್ತತೆ ಇರುತ್ತ, ಗಿಡದ ಮೇಂಟೆನೆನ್ಸ್ ತಾನು ಮಾಡಿಕೊಳ್ಳತ್ತ.
ಒಂದು ನಿಮಿಷ.